ಮೊನ್ನೆ ನಮ್ಮ ಮನೇಲಿ ತುಪ್ಪದ ಹೀರೆಕಾಯಿ ಸಾಂಬಾರು ಮಾಡಿದರು. ಆ ತುಪ್ಪದ ಹೀರೆಕಾಯಿನಲ್ಲಿ ಮೈ ತಿಕ್ಕುವಂಥ ನಾರು ಕೂಡ ಇದೆ ಅಂತ ಗೊತ್ತಿತ್ತಾ ನಿಮಗೆ? ಸೊ ನೋಡಿ, ನಮ್ಮ ತುಮಕೂರು ಸ್ವದೇಶಿ ಮೇಳದಲ್ಲಿ ಮಧುಗಿರಿಯಿಂದ ಅಕ್ಕಿಕಾಳು ಶಿವಣ್ಣವರಿದ್ದಾರೆ. ಸರ್ ನಮಸ್ಕಾರ. ಅವರ ಹೋಮ್ ಮೇಡ್ ಪ್ರಾಡಕ್ಟ್ ಇದು. ಇದು ಮೈ ತಿಕ್ಕೋದಿಕ್ಕೆ, ಆ್ಯಂಡ್ ಇದು ಕೂಡ ನಾರು ತುಪ್ಪದ ಹೀರೆಕಾಯಲ್ಲಿ ಮಾಡಿರೋದು. ಇದು ಮೈ ತಿಕ್ಕೋದಿಕ್ಕೆ ಆ್ಯಂಡ್ ಇದು ಪಾತ್ರೆ ಉಜ್ಜೋದಿಕ್ಕೆ. ಜೊತೆಗೆ ಮನೆಯಲ್ಲೇ ಮಾಡಿರುವಂಥ ಕೊಬ್ಬರಿ ಮಿಠಾಯಿ ಇದೆ. ಆ್ಯಂಡ್ ಏನು ಹೇಳಿ ನಿಮ್ಮ ಫೇವ್ರೇಟು. ಜೊತೆಗೆ ಹುಣಸೆ ಹಣ್ಣಿನ ತೊಕ್ಕಿದೆ. ಈವನ್ ಒಂದು ವರ್ಷ ಇಟ್ಟರು ಹಾಳಾಗಲ್ವಂತೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಆ್ಯಂಡ್ ನೋಡಿ ಯಾವ ರೀತಿ ಪ್ಯಾಕೇಜಿಂಗ್ ಮಾಡಿದ್ದಾರೆ ಅಂತ. ಜೊತೆಗೆ ಈ ತುಪ್ಪದ ಹೀರೆಕಾಯಿ ಏನು ಹೇಳಿದೆ ಅದನ್ನು ಶಿವಣ್ಣವರೇ ಬೆಳೀತಾರೆ. ಜೊತೆಗೆ ಸಾವಯವ ರೀತಿಯಲ್ಲಿ ಬೆಳೀತಾರಂತೆ. ನೋಡಿ ಸೈಜ್ ಯಾವ ರೀತಿ ಇದೆ ಅಂತ. ಅವ್ರು ಹೇಳಿದ್ದು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ಸೈಜು ಬರೋಲ್ಲ, ರೋಗಗಳು ಜಾಸ್ತಿ ಅಂತೆ. ಸೊ ಇದನ್ನು ಸಾವಯವ ರೀತಿಯಲ್ಲಿ ಬೆಳೆಯೋದ್ರಿಂದ ತುಂಬ ಒಳ್ಳೆ ಈಲ್ಡ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ತುಮಕೂರು ಜನತೆಗೆ ಒಂದು ರಿಕ್ವೆಸ್ಟ್ ಏನಂದರೆ, ಬನ್ನಿ, ಸಾವಯವ ಮೇಳ ನಡೀತಾ ಇದೆ. 200ಕ್ಕೂ ಹೆಚ್ಚು ಮಳಿಗೆಗಳಿದೆ, ಎಲ್ಲ ಸ್ವದೇಶಿ ಪ್ರಾಡಕ್ಟ್ಸ್ ಇದೆ, ಸ್ವದೇಶಿ ವಸ್ತುಗಳು ನಿಮಗೆ ಸಿಗುತ್ತೆ, ದಿನಬಳಕೆ ವಸ್ತುಗಳು ಸಿಗುತ್ತೆ. ಸೊ ಇಂಟ್ರೆಸ್ಟ್ ಇದ್ದವರು ಬನ್ನಿ. ಇವತ್ತಿಂದ ಅಂದರೆ 8ನೇ ತಾರೀಕಿಂದ 12ನೇ ತಾರೀಕು ಭಾನುವಾರ ನೈಟ್ 10 ಗಂಟೆವರೆಗೂ ಇರುತ್ತೆ.